ಸರಿ ಸರಿ ಅದಿ ಬಿಡ.
Subscribe for more content.
ಎಲ್ಲಿ ಹೊಂಟೈತ್ ನಿನ್ ಸವಾರಿ?
ಏನ್ ಅಡ್ಡಾಡ ಹೋಕನ ಊರಾಗ ಮಂದಿ ಮಕ್ಕಳ ಅದು ನೋಡಿ ಬರ್ತಾನಟ, ನಿನ್ ನಿಂತಲ್ಲೇ ಕುಂತ ಬಿಡ್ಲ.
ಹಾ, ಚಲೋ ಅಡ್ಡಾಡ್ತಿ ಬಿಡ, ಹುಚನಾಗತ್ತೆ ಓಣಿ ಓಣಿ ಪಿರಿ ಪಿರಿ ಪಿರಿ. ಹಾ, ಇಲ್ಲ ಗೊತ್ತೈತ್ ನನಗ.
ಹಾ, ನನ್ನ ನಾಯಿ ಮಾಡಿದೇನ? ನಿನ್ ಗಂಡ ಅದಾನ. ಹಾ
ಆ ದ್ಯಾಮೋನ್ ಜಾತ್ರೆಗ್ ಬಿಟ್ಟಿರ್ತಾರಲ್ಲ ಕ್ವಾನ, ಹಂಗ ಬಿಟ್ಟಂಗಾಗೈತ್ ನಿನ್ ಮನಿಂದ ಹೊರಗ.
ಹಾ, ಆಟ ದೊಡ್ಡ ಸಕ್ಕಿದ ನೋಡ್ನ. ಅಲ್ಲ ದೊಡ್ಡ ಬೇಡಗ ಬಿಟ್ರ ಕಿತ್ಕೊಂಡ್ ಎಲ್ಲಿ ಹೋಗ್ಕನೋ ಗೊತ್ತಿಲ್ಲ ನನಗ.
ಹಾ ಹೌದಾ?
ಚಂದಾಗೆ ರೊಟ್ಟಿ ಮಾಡುದಿಲ್ಲ, ಏನ್ ಪಾಣ ಬೆಳೆಸಿದಂಗ ನೀ ಬೆಳಸಾಕಿ.
ಹಾ, ತೆಳ್ಳನು ರೊಟ್ಟಿ ಅಂತ ಸಾಯ್ತಿಯಲ್ಲ, ತೆಳ್ಳನು ತಿಂದ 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 ಹಿಂಗದಿ. ಅನ್ನ ಉಣ್ಬೇಕ ದಪ್ಪಾಕಿ ನನ್ನಂಗ.
ಆತ ಬಿಡ. ನಿಮ್ಮ ಅವನ ನಾ ಯಾಕ ನನ್ನ ತಡದಿ?
ನಮ್ಮ ಅವನ್ ಅಂದ್ರ ನೆತ್ಯ ಕಸಬರಿಗಿನ ಹೇಳ್ತಾನ, ನಮ್ಮ ಅವನ್ ಉಸಾಬರಿಗ್ ಬರಬೇಡ.
ಏನ್ ಆತಿ ಹೇಳ.
ಏನಾಕೈತೆ? ಕಾಲ ತಿಥಿ ಐತೆ ನಿಂದಲ್ಲ, ಸಂಕ್ರಾಂತಿ ಬಂದೈತೆ.
ಐತಿ. ನಂದ್ಯಾಕ ನಿಮ್ಮ ಅವಂದಿಲ್ಲನ?
ನಮ್ಮ ಅವ್ವನ್ ಮಾಡ್ರಿ, ನಾ ನಿಮ್ಮ ಅವ್ವನ್ ಮಾಡುಲ್ಲನ?
ಮತ್ತ ಇಬ್ಬರದು ಆಗುದನ ಅದ.
ಹಾ, ಆಗಾಕ ಬೇಕದ
ಆತ ಬಿಡ. ಈಗ ಏನ್ ಆತಿ?
ಸಂತ ಬೇಕ.
ಎಲ್ಲಿ ರೊಕ್ಕ ಕೊಡ.
ಎಲ್ಲಿ ಕೊಡ್ಲೆ?
ಮತ್ತ ಸಂತಿ ಎಲ್ಲಿದ? ನಿಮ್ಮ ಅಪ್ಪ ಇಟ್ಟ ನಂದಿ ಅಂಗಡಿಯಲ್ಲಿ.
ನಮ್ಮ ಅವಂದ ನಮ್ಮ ಅಪ್ಪಂದ ಉಸಾಬರಿ ತಗರ, ನಮ್ಮ ಕಂದ ಉಸಾಬರಿ ತಗದ್ರ ನಿಮ್ಮ ಅವನ ನನಗ BP ಏರಾತೈತೆ.
ಸಮಾಧಾನ ಸಮಾಧಾನ ತಗೋ.
ಸುಳ್ಳ ಮತ್ತೀಗ ತಲಿ ಕರ್ಸ ನೋಡಿ ಹೇಳಾತನ್ ಕೇಳ. ನನ್ನ BP ಏರಿತಂದ್ರ ದವಾಖಾನ್ಯಾಗ ಅಡ್ಮಿಟ್ ಹಾಕೇನೆ. 3 ದಿನ ಇದ್ನೆ ಅಂದ್ರ 30,000 ರೂಪಾಯಿ ಬಿಲ್ ಆಕೈತೆ. 3,000 ಹೆಚ್ಚು, 30,000 ಹೆಚ್ಚು.
ಅದ್ ಕರೆ ಐತಿ. ಈ ಕಡೆ ಹೋಗಕಿ
ಇಲ್ಲ, ನಿಮ್ಮ ಅಪ್ಪನ ಕಡೆ ಹೋಗ್ತೇನೆ.
ಸರ್ಕಾರಿ ಹಾಸ್ಪಿಟಲ್ ಸೇರ್ಸನ್ ತಗೋ, ಫ್ರೀ ಆಕತೆ.
ಹಾ, ಕೊರೋನಾ ಬಂದಿಲ್ಲ ನನಗ ಸರ್ಕಾರಿ ಆಫೀಸ್ದಾಗ ಕುಂದ್ರಾಕಲಿ.
ಆತ ಈಗ ರೊಕ್ಕ ಇಲ್ಲ ಹೆಂಗ್ ಮಾಡುದು ಸಂತೆ ಅಂತ ನೀ ಅಂತಿ ಕರೆ, ರೊಕ್ಕ ಇಲ್ಲ ಹೆಂಗ್ ಮಾಡುದ?
ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ಭಜನಿ ಮಾಡ್ಕೊತ ಕುಂತ್ರ ಮನ್ಯಾಗ ರೊಕ್ಕ ಬರ್ತಾವು, ದುಡ್ಯಾಕ ಹೋಗ್ಬೇಕು ಜೋಕಮಾರ.
ಹಾ, ದುಡ್ಯಾಕ ಹೊಂಟೀನಿ, ಮತ್ ನೀ ಕಳ್ಸ್ಬೇಕಲ್ಲ.
ಹ್ಮ್, ಇಲ್ಲ
ಹೊರಗ್ ಹೋಗೋಲ್ಲ ಜಪಂದ ಒಳಗ್ ಕೆಡುತ್ತಿ, ಮತ್ ಎಲ್ಲಿ ದುಡ್ಯಾಕ ಹೋಗ್ಲಿಲ್ಲ?
ಹೋಗೋ ಮುಂದ ಹೋಗ್ ಬರ್ತೇನೆ ಹೋಗ್ ಬರ್ತೇನೆ ಅಂತ ಹೋಗಿ ಆ ಕಡೆಯಿಂದ ಹೆಂಗ್ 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 ಮಾಡ್ಕೊತ ಬಂದ್ರ ಕಳಿಸ್ತಾರೋ
ಅದ ಸ್ಟೈಲ್ ಮೇಲೆ ಬರ್ತಿರ್ತಾನ ಹಂಗನ.
ಗೊತ್ತೈತಿ ನನಗ.
ಏನ್ ಸರಿ ಕುಡ್ತಾನ ಅಂತ ಇದ್ದೇನೆ ನೀ?
ಇಲ್ಲಪ್ಪ, ಪರಮಾತ್ಮ ಇರ್ತಾನ ಒಳಗ.
ಏ ಅಪ್ಪ ನಂಗೂ ಸರಿ ಕುಡ್ಲ.
ನಮ್ಮ ಅಪ್ಪನ ಅನಿ ಹಾಕಬೇಡ, ನನ್ನ ಮ್ಯಾಲ ಅನಿ ಹಾಕಬೇಡ. ನನಗಿನ್ನ ಬದುಕು ಬಾಳ್ಬೇಕನ್ನೋ ಆಸೆ ಬಾಳ ಐತು.
ಆಯ್ತು ತಗೋ. ಈಗ ಒಂದ್ ಐಡಿಯಾ ಮಾಡು ನಂಗತ್ತಾರ.
ಏನ?
ಹೆಂಗಾರು ಈಗ ಸಂಗನ ಸರ್ ಬಂದಿದ್ದಾನೆ ಇಲ್ಲ?
ಇಲ್ಲ.
ಇಲ್ಲಲ್ವ? ಈಗ ಹೆಂಗಾರು ಬರ್ತಾನವ, ಬರ್ಕೊಡ್ದವಂಗ ಏನ್ ಮಾಡು, ಇನ್ನೊಂದು 3-4 ಸಾವಿರ ರೂಪಾಯಿ ಅವನಿಂತ ಸಾಲ ಕೊಡ್ತಾನ.
ಹ್ಮ್ ಹ್ಮ್
ಯಾಕ 3,000 ರೂಪಾಯಿ ಸಂತಿ ಮಾಡೋಣ, 1,000 ರೂಪಾಯಿ ಇಬ್ರು ಚೈನಿ ಮಾಡೋಣಲ್ಲ.
ಹ್ಮ್
ನಿನಗ 500 ಕೊಡ್ತಾನ, ನನಗ 500 ಅಟ್ಟ ಕೊಟ್ಟು ಬಿಡ ಸಾಕ.
ಏ ಮನುಷ್ಯ ಅದೀವ ದನ ಅದೀವ ಬಾವಾನ ಮಗನ, ಏನ್ ಜನ್ಮಕ್ಕಿದ್ಯಾ ಈಗ? ನಿನ್ ಚಂದ ಮಾಡ್ಲಿ, ಹುಗಿದು ಬರ್ಲಿ, ನಿನ್ನ ಹುಗ್ಗಿ ಉಂಡು ಬರ್ಲಿ.
Subscribe for more content.
ಹಗರ ಬೇಯ ನಿನ್ನ ಅವನ ಹಗರ ಬೇಯ.
ನಾ ಹೇಳಾತೇನ್ ಕೇಳ, ನನ್ ತಲಿ ಬಿಪಿ ಎರ್ಸಾತಿ. ಈಗ 9 ಸಾಲ, 9 ಲಕ್ಷ ಸಾಲ, 9 ಲಕ್ಷ, ಇನ್ನ ಮತ್ 1 ಲಕ್ಷ ತಕೊಂಡ್ರ 10 ಲಕ್ಷ ಮಾಡ್ತೀನಿ ನನಗ್.
ಆಗಲಿ ಬಿಡಿ. ಏನ ಸಾಲ ಸಾಲ ಇಲ್ತಾವ ಯಾವ ಮಗ ಅದಾನು?
ನಂಗ ತಲಿ ಬಾ BP ಎರ್ಸಾತಿ ಈಗ. ನನಗ್ ಸಾಲ ಬೇಡ, ಸಮದ್ ಬೇಡ, ಸಂತಿ ಮಾಡ್ತೇ ಇಲ್ಲ ಯಾರ್ಯಾಗ ಒಂದ್ ಮಾತ್ ಹೇಳ.
ನೋಡು, ಸಂಗಿನ ಸಾಹೇಬ್ ಬಂದ್ ಸಾಲ ತಕ್ಕೊಂಡ್ಯೋ ಸಂತೆ, ಇಲ್ದಲ್ಲ ಅಂದ್ರ
ಹೇಳಾತನ್ ಕೇಳೀಗ.
ನಾ ಹೊರಗೆ ಹೋಗಿ ಬರ್ತೇನೆ.
ಹೋಗ್ ಹಾಳಾಗಿ ಹೋಗಿ ಸಾಯೋ.
ಹಾ, ಸಂಗಿನ ಸರ್ ಬರೋಣ ಕರಿ ಬರ್ತಾನಂತ.
ವೈರ್ಲೆಸ್ ಮ್ಯಾಗ ಕರಿತಾರೆ ಹೋಗ್ ನೀನ್.
ಹಾ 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 ಅಲ್ಲಿ ಯಾರ ಕೊಡ್ತಾರ ನೋಡ್ತಾನ, ಒಂದ್ 3-4 ಸಾವಿರ ರೂಪಾಯಿ ನಿನ್ನ ಹೆಸರೆಲ್ಲ ತಕೊಂಡ್ ಬರ್ತಾನ.
ಹ್ಮ್ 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 ಅದ ಇದ್ದಿದ್ ಬಂಗಾರ ಎಲ್ಲಾ ಒತ್ತಿ ಇಟ್ಟಿ, ಕೈಯಾಗಿನ ಮೊಬೈಲ್ ಒತ್ತಿ ಇಟ್ಟಿ, ಎಲ್ಲಾ ಇಟ್ಟಿ.
ಹಾ ಆಯ್ತು, ಒಬ್ರು ಹೋಗಿ ಬರ್ತಾನ ಅಂತಾರ.
ಇನ್ ಇವ್ ಯಾರದ ನೋಡ್ದ, ಇವ್ನ ಯಾರ ಇಟ್ಟು ಬರಂತ್ಯ?
ಇದೊಂದು ಉಳ್ದತ್ತಲ್ಲ
ಹೋಗ ಯಾರಿಗಾರ ಕಲ್ಸಿ. ಏನ್ ಯವ್ವ ಈ ಗಂಡನ್ ಎದಕ್ ಇದಿ ಮಾಡಿದ್ದಾರೆ ಯವ್ವ? ಆಸ್ತಿ ಐತಿ, ಬಿಲ್ಡಿಂಗ್ ಐತಿ, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಐತಿ ಅಂತ ಕಟ್ಟಿ ಏನ ಚಂದ ಮಾಡ್ಲಿ, ನನ್ನ ಚಟ್ಟನ ಕಟ್ಟಾಕ್ ನಿಂತ ನೀವು. ಛೇ,
ಅಮರ ಅಮರ ಅಮರ, ನಾವು ಸಂಗಿನವ್ರನವ್ರಿ, ಸಾಲ ತಗೊಂಡಾರ ನಿಮ್ಗೆ, ಸಾಲ ತಗೊಂಡಾರ್ರಿ, ಸಾಲ ತುಂಬ್ಸಾಕ್ ಬಂದವ್ರಿ ಅಮರ.
ಏ ಸರ್, ಅವ್ರ ಮನ್ಯಾಗ ಯಾರಲ್ರಿ, ಆ ಅಮ್ಮನ ಕಿವಿ ಕೇಳಿಸಲ್ರಿ, ಅವ್ರು ಬಂದ್ ಕೂಡ್ಲೆ ಹೇಳ್ತೀನಿ.
ಹಾ ಹಾ ಯಪ್ಪ ಹೇಳಪ್ಪ, ಬಂದ್ಕೊಳ್ಳೆ, ಸಂಗಿನವ್ರು ಬಂದಿರ ಅಂತ ಹೇಳ. ಹಾ ಹಾ ಅಮರ ಅಮರ ಅಮರ,
ಹಾಂ ಸರ್.
ಯಾ ಭಿಕ್ಷುಕ ಯವ್ವ, ನನಗ ತಿನ್ನಾಕ ಗತಿ ಇಲ್ಲ ಕುಂತ ನೀನ್ ಇವಂಗೆಲ್ಲಿಂದ ನೀಡ್ಲಿ ಯವ್ವ? ನಾ ಏ ಹೋಗಪ್ಪ ಹೋಗತ್ತ ನನಗ.
ಏ ಬಸಮರ, ನಾವ್ ಸಂಗ್ನ್ಯಾವ್ರಿಪ್ಪ, ಸಂಗ್ನ್ಯಾವ್ರಿಪ್ಪ, ಸಾಲ ತುಂಬುತ್ತಲ್ರಿ.
ಸಂಗೀತ್ ಸರ್ ಅನ್ರಿ, ಸಂಗೀತ್ ಸರ್ ಅನ್ರಿ, ಏನೈತಿ ಪ್ರೂಫ್?
ಹೌದ್ರಿ, ಹೌದ್ ಹೌದ್ರಿಪ್ಪ. ಪ್ರೂಫ್ ಯಾಕ್ರಿಪ್ಪ? ಅಲ್ರಿ ನೋಡಿ, ಐಡೆಂಟಿಟಿ ನೋಡ್ರಿ, ನಾವ್ ಸಂಗ್ನ್ಯಾರ ಅಂತೇವಿ.
ನಂಗೆ ಇಂಗ್ಲೀಷ್ ಓದಾಕ್ ಬರಲ್ಲ.
ಹೌದ್ರಿಪ್ಪ, ಇದಾರೆ ನಾವ್ ಸಂಗ್ನ್ಯಾರ. ನೀವು ಸಾಲ ತಗೋದ್ರಲ್ರಿ?
ಯಾ ಸಂಘ? ಆ ಫೈನಾನ್ಸ್, ಈ ಫೈನಾನ್ಸ್, ಯಾ ಸಂಘನವ್ರಿ?
ಅಲ್ರಿ, ತೋತ್ನ್ಯಾಗ ಗೊತ್ತಿರೋ ಸಂಘ ನಮ್ ಹೆಸರ ನಿಮ್ಗೆ ಈಗ ಗೊತ್ತಾಗತ್ತ ನಿಮ್ ಸಂಘ ರೀ.
ಯಾ ಸಂಘನವ್ರ ಹೇಳ್ರಿ?
ಸಂಘ ಅಂತ ಹೇಳಿ ನಿಮ್ಗ್ರಿ. ಅವ ತೋತ್ನ್ಯಾಗ ಹಂಗ ಹಾ ತೂ ಕೊಡ್ರಿ ಸರ್, ಕೊಡ್ರಿ ಸರ್ ಅಂತ ತೋತ್ರಿ ಬಂದ.
ಸಂಘನಾರ ಅನ್ರಿ?
ಹೌದ್ರಿ, ನೋಡ್ರ ನೋಡ್ಲೇಬೇಕ ನೋಡ್ರಿ.
ನನ್ ಹಂಗ್ಯಾಕ್ ಮ್ಯಾಗ ಬರ್ತೀಯಪ್ಪ ನೀ?
ಅಲ್ರಿಪ್ಪ, ತೋರ್ಸಾಕತ್ತಾನ ನಿಮ್ಗ.
ನೀ ಏನ್ ಎದಿನ ಹೊಡಿತಿ?
ಹ್ಮ್ ಹ್ಮ್ ಕೊಡ್ರಿ ಮತ್ ಮುಂದಿನ ಮಂದಿಗಳು ಕೊಡ್ರಿ ಮತ್ತ.
ಹಾರ್ಟ್ ಅಟ್ಯಾಕ್ ಐತಿ ಮೊದ್ಲ ನನಗ್. ನನ್ ಗಂಡ ಇಲ್ರಿ, ನನಗೆ ಇಟ್ಟ ಮಟ್ಟ ಹೊಡೆದ ಹೊರಗೆ ಹೋಗ್ಯಾನ್ರಿ. ಅವ್ ಬಂದಿನ್ ತುಂಬ್ತೇನ್ರಿ,
ನಾವ್ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ್ರಿ. ನೀವು ರೂಲ್ಸ್ ಪ್ರಕಾರ ನಮಗ ಕೊಡ್ಬೇಕು, ನೀವು ವಾಪಸ್ ಸಾಲ ಆ ಪ್ರಕಾರ ನೀವು ಕೊಡ್ರಿ ನಮಗ.
ತುಂಬ್ತಾನಂತ ಹೇಳತ್ತೇನ್ಲ,
ನಾ ಈಗ ತುಂಬ್ರಲ್ಲ ಮತ್ತ ಈಗ ತುಂಬ ಬರತ್ತ ನಿಮ್ಗ್ರಿ.
ಸಮಾಧಾನ ಹೇಳತ್ತೇನ್. ಮೊದ್ಲ ನಾ BP candidate, ನನಗ್ ಮೊದ್ಲ ಹಾರ್ಟ್ ಅಟ್ಯಾಕ್ ಐತಿ
ನಮಗೂ ಅದಕ್ಕೆ ಹೆಚ್ಚಿನ ಐತ್ರಿ. ನಮಗ್ ಕೇಳುದಿಲ್ಲ ಸಾಹೇಬ್ಗಳ ಮ್ಯಾಲ್ರಿ. ನೀವು ಸಾಲ ಕೊಟ್ಟಿದ್ದ ತುಂಬ್ರಿ.
ಸರ್. ಟೈಮ್ ಎಟ್ಟಾಗೈತ್ರಿ?
2:20 ಅದ್ರಿ.
ಹಾ, 3:20ಕ್ ನನ್ ಗಂಡ ಉಣ್ಣಾಕ್ ಬರ್ತಾನ್ರಿ.
ಹಾ
ನೀವು 3:20ಕ್ ಹೊಳ್ ಬಂದ್ಬಿಡ್ರಿ.
ಇವೆಲ್ಲ ಆಗೋದಿಲ್ರಿ, ಬೇಕಾದ್ರೆ ಎಲ್ಲ ವೇಟ್ ಮಾಡ್ತಾನ್ರಿ. ನನಗ್ ಮಾತ್ರ ಸಾಲ ಕೊಡಬೇಕ್ರಿ.
ನನ್ ಗಂಡ 3:20ಕ್ ಬರ್ತಾನ, ಅಲ್ಲಿ ಮಠ ಬೇಕಾದ್ರೆ ಇಲ್ಲೇ ಕುಂದ್ರ.
ಅಲ್ರಿ ನಿಂದ್ರ ಮನುಷ್ಯ ಅಮರ ಅಮರ ಕಂತ್ರಿ ಅವ್ರೆ, ಬಸಮ್ಮ ಕಂತ್ರಿ ಅವ್ರೆ. ಅಯ್ಯೋ ಏನ್ರಿಪ್ಪ ಇವ್ರ ಕಂತ್ರಿ ಅಂತ ಹೆಸರು ಇಟ್ಕೊಂಡಾರು, ಇವೇನೆಲ್ಲ ಕಂತ್ರಿ ಮಾಡ್ಕೊಂಡ್ ಹೋಗ್ಯಾರ ಅಂಬಲ್ರಿ. ಸಾಲನ ಕೊಡ ತುಂಬುವಲ್ರಿ. 3:20 ಬಾ ಅನ್ನತ್ತಾರ. ಆಯ್ತು, ಇದು ಸರ ಹುಡುಗನು 3:20 ಬಂದ ಅವ್ರ ರೊಕ್ಕ ಇಸ್ಕೊಂಡು ವಸೂಲಿ ಮಾಡ್ಕೊಂಡು ಹೋಗೋಣ.
ಅಂತಾರ ನನಗ ಕುಡಕ ಕೊಡತಾರ ಏನ ರೊಕ್ಕ.
ಅಂತಾರ ನನಗ ಕುಡ್ಕ ಕೊಡ್ತಾರ ಏನ ರೊಕ್ಕ. ಯಾಕ್ ಬೇಕಾಗೈತ್ರಿ ಅವ್ ನಾವು ನೀ ಸಂಘ ಇಲ್ಲ ಮತ್ತೊಂದ್ ಸಂಘ ತಕ್ಕೋದಂಗ ತಕ್ಕೋದು ಕುಡಿದು. ದಿಲ್ ದಿಯಾ ದಿಲ್ ಸಾರ್ ಸಮಜ್ ಕರ್ ಮಗರ್ ತುಮೇ ಏಕ್ ಪ್ಯಾರ್ ಜಗಾಲಾಸಿ ಏಕ್ ಸಿಗರೇಟ್ ಸಮಜ್. ನನಗೇನ್ ಯಾರ ಏನ್ ಕೊಡೋರದಾರು ತಗೋರದಾರು, ನಾನ್ ರೊಕ್ಕ ನಾನು ಯಾರ್ದೇನು ಬಿಡೈತೆ ತೆಗಿ ಹೆಂಡತಿ ಮ್ಯಾಲ ಸಾಲ. ಜಿಂದಗಿಯಾಗ ಏನೈತ್ರಿ ಅವನ ಬಸ್ಯ ಏ ಬಸ್ಯ ನೀನ್ ನಾವು ಬಾ ಹೊರ್ಗ. ಮನ್ಯಾಗ ಇರ್ತಾವ ವಾಳ ಬಸ್ ಫ್ರೀ ಅಂತೇಳಿ ಇಕ್ಕ ಪಂಢರಪುರ ಇಟ್ಟಲ್ಲ ಇಟ್ಟಲ್ಲ. ಬಸ್ಸಿ ಏ ಬಸ್ಸಿ ನಿಮ್ಮ ಅವನ ಭಾಷೆ ಬರ.
ಏ ನಿಮ್ಮ ಚಂದ ಮಾಡಿ ಬಾಗಲ ಕುಂತ.
ಏ ನಿಮ್ಮ ಅವನ ಯಾಕೆ ಬಡಿತಿ? ಗಂಡನ ಬಡಿತಾರ? ಗಂಡ ಅಂದ್ರೆ ಏನಂತ ತಿಳ್ಕೊಂಡೆ?
ಏ ಎದಕ್ ಹೋಗ್ಕೊಳಕತ್ತಿ? ಓ ನಿನ್ನ ಚಂದ ಮಾಡ್ಲಿ, ನಿಂದಿರಿ ಸ್ಟಡಿಯಾಗೆ ನಿಂದಿರ್ ಹೆಂಗ
ಏ ನೀನ್ ಅವನ ಇದ್ರ ನಮ್ಮ ಸ್ಟ್ರೈಲ್ ಅದು ಕೊಡದವ್ರ ಸ್ಟ್ರೈಲ್ ಅದ.
ಗೊತ್ತೈತಿ.
ನೀನಂದ್ರ ಮೊದಲು ನಾಟಕ ನೀನಂದ್ರ
ಹೋಗುವಾಗ ಎಷ್ಟು ಚಂದ ಉದ್ದನ್ ತೋಳ್ ಮಾಡ್ಕೊಂಡ ಹಂಗ ಶಾರುಖ್ ಖಾನ್ ಹೋದಂಗ ಹೋದೆ. ಆ ಕಡೆಯಿಂದ ಬರೋ ಮುಂದ ಜಾಕಿ ಚಾನ್ ಬಂದಂಗ ಬರತ್ತಿಯಲ್ಲ
ಇಸ್ತ್ರಿ ಮಾಡಿಸ್ಕೊಂಬಂದಲ್ಲ, ಇವನ್ ಇಸ್ತ್ರಿ ಮಾಡಿಸ್ಕೊಂಬಂದ ನೋಡ್.
ನೀ. ನನಗ ಲೇ ಅಂದೆ ಮತ್ ಒಟ್ಟ ಬಿಡುಂಗಿಲ್ಲ ನೀನ.
ಏಯ್ ಈಗ ಏನಾದಾಗತ್ತು?
ನೀ ಇಲ್ಲೇ ಕುಂದ್ರೀಗ. ಹಂಗಿನ ಸರ್ ಬಂದ್ ಹೋಗ್ಯಾನ, ಈಗ ಎಷ್ಟೊತ್ತಿದ್ರು ಕಂತ್ ಕಟ್ಬೇಕ ಅವಂಗ.
ಏ ಯಾವ ಸಂಗ ಸರ? ಏ ಅವಂಗ ಮುಂದಿನ ವರ್ಷ ಕೊಡ್ತಾವ ಅಂತ.
ಹಾ ಮುಂದಿನ ವರ್ಷ ಅಲ್ಲ, 2023 ಮುಗಿದ್ ಬರೀ 15 ದಿನ ಆಗೈತಿ.
ಮುಂದಿನ ವರ್ಷ ನೋಡಲೇ ಇಲ್ಲಿ ಕೈಲೆ ನಾನ ಇನ್ನ ಬೇಕಿನಾಗತ್ತ ನಿನ್ ಬೆಟ್ಟ.
ನನ್ನ ಒಬ್ಬಾಕಿದ್ರ ಹೊಟ್ಟೆ ತುಂಬಿಸೋ, ನಿನ್ನ ಚಂದ ಮಾಡ್ಲಿ ಮೂಳ ಅವ್ರ ಮೂಳ.
ಸಂಘ ಸಾಲ ಹರಿಬೇಕಂದ್ರ ಮತ್ತೊಂದು ವರದಕ್ಷಿಣೆ ತಗೋಬೇಕ. ನಿಮ್ಮ ಅಪ್ಪ ಕೊಡ್ತಾನ.
ನಿನಗ್ ವರದಕ್ಷಿಣೆ ಅದು ಈ ಮುಸುಡಿಗೆ. ಯಪ್ಪ, ನಾ ಬಂದದ್ದ ನಿನಗ ಒಂದ ಪುಣ್ಯ, ಮತ್ ನಿನಗ್ ವರದಕ್ಷಿಣೆ ಕೊಡು ಒಂದ್ ಹೆಣ್ಣು ಬೇಕಾಗೈತಿ.
ಏಲೆ ಹಿಂದಿಂದ ಬೆನ್ನ ಹತ್ತೈತ.
ಏನದ ಹುಚ್ಚನಾಯಿ?
ಏ ನಿನ್ನ ಅವನ್ ಹುಸನಾಯಕ ಐಶ್ವರ್ಯ ರೈ ರೈ ಅದಾವಲ್ಲ ರೈ ಆಕಿ ಬೆನ್ನ ಚಲೋ
ಹಾ ಹಾ ಐಶ್ವರ್ಯ ರೈ ನಿನಗ ಬೆನ್ನತ್ತಿಳುವ
ಸೂಪರ್ ಹಿಟ್ ಅದನ್ನ ನಿನಗೆ.
ಗೊತ್ತೈತ ನನಗ. ಇಸ್ಪೇಟ್ದಾಗಿರೋ ಜೋಕರ್ ಇದ್ದಂಗ ಅದಿ ಅಂತ
ಏಯ್ ಆ ಜೋಕರ್ ಹೆಂಗೈತೆ ಅನ್ನೋದು ನಿನಗ್ ಗೊತ್ತಿಲ್ಲ.
ಗೊತ್ತೈತ್ ತಗೋ. ನಿನ್ನ ಜಾತ್ರೆನೂ ಗೊತ್ತೈತಿ, ನಿನ್ನ ಜೋಕರ್ ಗೊತ್ತೈತಿ. ಇಲ್ಲೇ ಕುಂದ್ರ ಸಂಗಿನ ಸರ್ ಬಂದ್ರ ಅಂದ್ರ ಕಂತ್ ಕಟ್ಟಪ್ಪ, ನನ್ ನಿಂತೆ ಕಂತು ನನಗ್ ಮೊದ್ಲ ಹಾರ್ಟ್ ಪೇಷಂಟ್ ಅದನ್. ಹಾ ಅಂದ್ಕೊಡ್ದ ನನ್ ಉಸುಲ್ ಎಲ್ಲಿ ಗಟ್ಟ ಆಕೇತು ಅನ್ನತಿನ್ನ.
ಅವ ಸಂಗಿನ ಸರ್ ಏನಂತಾನವ
ಅನೇ ಅಂತ ರೊಕ್ಕ ತುಂಬಂತಾನು.
ತೊಂಬಂದ್ರ ಮುಂದಿನ ವರ್ಷ ತುಂಬ್ತಾವ ಅನ್ನೋದಪ್ಪ. ಏನೇನ ಅವ್
ಈಗ ಏನ್ ಜನ್ಮಕ್ಕಿದಿ ಆಗಿವೋ ನೀ? ಏನ್ ಜನ್ಮಕ್ಕಿದಿ ಆಗಿ ನನಗ?
ಏ ನಿನ್ನ ಅವನ ಅದರ ತುಯ್ಯಟ ತೂ ತೂ ನನ್ ತಲೆ ತೂತ.
ಎದಕ್ ದುಗುಸ್ತೀವ ನಿನ್ನ ನಬ್ಬಿದ್ರ ಸತ್ರ ಏನಾಕತ್ ಗೊತ್ತೈತಿ ನಿನಗ?
ಸಾತ್ರಿ ಎಲ್ಲ ಸಂಗಿನ ಸಾಲ ಮಣ್ಣ ಆಕತಿ.
ಮತ್ ಸಾಲ ಯಾರ್ ಕೊಡ್ಬೇಕು ನಿಂಗ್ ನಾ ಸತ್ರ?
ಮಾತಾಡ್ಬೇಕಾರ ಐಶ್ವರ್ಯ ರೈ ಬರತಾಳ ಅಂದ್ನಲ್ಲ ಆಕೆ
ಹಾ ಗೊತ್ತೈತ್ ನನಗ, ಐಶ್ವರ್ಯ ರಾಯಿ ಬರ್ಲಾ ಜೂಲ್ ನಾಯಿ ಬರ್ಲಾ ನಿನ್ನ ಬಣ್ಣ ಗೊತ್ತೈತಿ. ಕುಂದ್ರ ಇಲ್ಲಿ ಗೊತ್ತೈತ್ ನನಗ ಸಂಗೊಳ್ಳಿ ರಾಯಣ್ಣ.
ಅದರ್ಲು.
ಬಸಮಾರ 3:20 ಅಂದಿದ್ರಿ, 4:20 ಬಂದನ್ರಿ, ಕೊಡ್ರಿ ಸಾಲ.
ಒಂದೆಪ್ಪ ಶಿವಪೂಜಾ ಕರಡಿ ಬಿಟ್ಟಂಗ್ ಬಂದ ಬಿಟ್ಟಿರ್ತೀನಿ.
ಮತ್ ಬನ್ರಿ.
ನಮ್ದ ಜಗಳ ಹಡ ಇಲ್ಲಿ ನಡ್ದೈತಿ ನಮ್ಮನಿ.
ಅದ್ ತೋರ್ಸೋತ್ನಾಗ ಶನ ಇರ್ತೀರಿ, ಈಗ ಕೊಡುತ್ತ ಹಿಂಗ್ ಮಾಡ್ತೀರಿ ಯಾಕ್ರಿ?
ಎಷ್ಟ್ ಬಾಯ್ ಮಾಡ್ತೀರಿ ಸರ? ಆಜು ಬಾಜು ಅಲ್ಲಿ ಈಚ ಕಡೆ ಕಲ್ಲೋದ, ಈಚ ಕಡೆ ಮಲ್ಲೋದ, ಹಸನೆ ಆಕೈತ್ರಿ
ಮತ್ ತಗೋತ್ನಾಗ್ರಿ ಹಂಗ ಸಹಿ ಮಾಡಿ ಹಂಗ ತಗೊಂಡ್ ಬಿಡ್ತೀರಿ ರೊಕ್ಕ ಚಕ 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 ತಿನ್ಸ್ಕೋತೀರಿ.
ಏ ಯಾರು ಯಾವ್ದಕ್ ಹೋದ್ರತಾರ?
ಹಂಗೆ ಸರ. ಸರ ತಳ ಕುಂದಿರಿ, ನಂಗೆ ಗಂಡನ್ ಕಣ್ ಕಾಣೋಲ್ಲ.
ಸರ ಸಹಿ ಮಾಡಿದ್ರೆ ನೆನಪೈತ್ರಿ?
ಯಾದಕ್ರಿ?
ಸಾಲಿಗಿರಿ
ಯಾರ ಸಾಲಿಗ್ರಿ?
ಇವ್ರು ತಗೊಂಡ್ರಲ್ಲ ಸಾಲ್ರಿ,
ಸಾಲ ಎಲ್ಲಿ ಓದಿನ ಮುಳ ಸಾಲ, ಸಂಗಿನ ಸಾಲ
ಯಾರಿಗ್ ಕೊಟ್ಟಾರ ಅವ್ರ?
ಬಸಮ್ಮ ಕಂತ್ರಿ ಅವ್ರು ಕೊಟ್ಟವ್ರಿ. ನೀವ ಸಹಿ ಮಾಡ್ರಿ, ನೀವು ಯಜಮಾನ್ರಲ್ರಿ.
ನಾವು ಯಜಮಾನ್ರಿ.
ಹಾ
ಬಸಮ್ಮ ಕಂತ್ರಿಗೆ ಕೊಟ್ಟಿದಾರೆ.
ಹೌದು.
ಮತ್ ಇನ್ನೇನ್ ತುಂಬ್ತಾಳ್ರಕ್ಕೆ?
ಮತ್ ಯಾರು ತುಂಬಕ್ರಿ?
ಅಲ್ರಿ, ನೀವು ನಮಗ್ ತುಂಬಾ ರೊಕ್ಕ ಕೊಟ್ಟಿರಿ.
ಹೌದ್ರಿ, ತುಂಬಾಕಂತ ರೊಕ್ಕ ಕೊಟ್ಟವ್ರಿ.
ಹೌದು, ತುಂಬ ಅಂದಾರ ಅವ್ರ.
ವಾ ತಿಂಗಳು ತುಂಬಿಲ್ರಿ ಮೇಡಮ.
ತುಂಬಾ ಕೊಟ್ಟಿಲ್ಲ ಅವ್ರ. ಬಳಸಾಕ್ ಕೊಟ್ರ, ಚೈನಿ ಮಾಡಾಕ್ ಕೊಟ್ರ, ಉಚ್ಚಿ ಕುಡಿಯಾಕ್ ಕೊಟ್ರ ನಿನಗ.
ನೋಡು, ನೀನ ಸಂಗಿನ ರೊಕ್ಕ ನನಗ್ ಕೊಟ್ಟಾರ, ನಾ ದುಡದ್ ನಾ ಕುಡಿಯಾಕನ. ನೀ ಹೆಂಗ ಸಾಲ ಸಂಘ ಇಸ್ಕೊಂಡಿ ಹಂಗ ತುಂಬ್ಕೋ.
ಮೊನ್ನೆ ಅಲ್ಲಿ ಕ್ರಾಸ್ನ್ಯಾಗ ಬರೋ ಮುಂದ್ ಗೌರವಕ್ಕ ನಿನ್ನ ಉಚ್ಚಿ ಎಟ್ ಕುಡಿತೀಪ, ಕುಡಿಬಾರ್ದಂಗ ಅಂತಂದ್ರ ನಾನ್ ಏನ್ ಸಾಲ ತೆಗಿಸ್ಕೊಟ್ಟಾಳ ಅಂತ ಹೇಳಿ ಬಂದಿಯಲ್ಲ ಆಕಿ ಮುಂದ.
ಆ ಗೌರವಕ್ಕಾಗ ಆಯ್ಕೆ ನನಗ ನಿಮ್ಗ ಗೌರವ ಹಚ್ಚಾಕಿಲ್ಲ.
ಬಸಮಾರ ಈಗ ಜಗಳ ಬಿಡ್ರಿ, ನನ್ಗ ಸಾಲ ನಂಗೆ ಟೈಮ್ ಆಗೈತಿ, ನಮ್ಮ ಮತ್ ಮುಂದಿನ ಮನೆಗೆ ಹೋಗ್ಬೇಕ. ನೀವು 3:20 ಬಾ ಅಂದ್ರಿ, ನಾ ಇನ್ನೂ ಒಂದ್ ತಾಸು ಲೇಟ್ ಮಾಡಿ ಬಂದ ಸಾಲ ನೀವು ಕೊಡ್ರಿ, ನಾನು ಹೋಗ್ಬೇಕು ಮುಂದಿನ ಮನೆಗೆ.
ಸರ ನಿಮ್ ಕೈ ಮುಗಿತೇನ್ರಿ.
ಹಂಗೆಲ್ಲ ಹೋಗ್ಬಾರ, ನಮ್ಗೆ ಆಗೋದಿಲ್ರಿ. ಅಲ್ರಿ ಸಾಲ ತಗೋತೇ ನಾಜುಕಲೆ ಬರ್ತೀರಿ, ಈಗ ಹಿಂಗ್ ಮಾಡ್ತೀರಲ್ಲ
ನಿಮ್ದು 5 20 ಆಗಲ್ರಿ, ನಮ್ಗೇನಾದ್ರು.
ನೋಡ್ರಿ, ನಿಮ್ಮ ಯಜಮಾನ್ ಹೆಂಗಂತಾರ.
ನಿಮ್ ಮುಚ್ಚ ನಿನ್ ಬಾಯ್ ಸೇರ್ಕೋ. ಸರ ಒಂದ್ ತಿಂಗಳು ಬಿಟ್ಟು ಕಟ್ತೇನ್ರಿ, ರೊಕ್ಕ ಇಲ್ರಿ.
ಅದೇ ರೀ ವಾ ತಿಂಗಳು ಹೋದಾರಿ, ಅದೇ ಅದನ್ನ ಹೇಳಿರಿ. ಈಗ ಎರಡನೇ ತಿಂಗಳ ಬಂದಿದ್ರಿ, ಈಗ ಹೇಳ್ತೇನೆ ಕೇಳಿ, ನನಗ ಅದೆಲ್ಲ ಗೊತ್ತಿಲ್ರಿ.
ಸಂಕ್ರಾಂತಿ ಸಂತಿ ಮಾಡಿಲ್ರಿ ಸರನ.
ಈ ತಗೋತ ನೀವು ಹೆಂಗ್ ಮಾಡಿರಲ್ಲ, ನಾನ್ ಕಟ್ಟುತ್ನಾಗ ಹಂಗ ಕಟ್ರಿ.
ಸರ ಒಂದ್ ತಿಂಗಳು ಬಿಟ್ಟ ರೊಕ್ಕ ಕಟ್ತೇನ್ರಿ. ಮತ್ತ ನಾಳೆ ಐತ್ರಲ್ಲ ಸಜ್ಜಿ ರೊಟ್ಟಿ, ಮಾದೋಲಿ, ಶೇಂಗಾ ಚಟ್ನಿ, ಗುರಳ್ ಚಟ್ನಿ ಇದನ್ನೆಲ್ಲಾ ತಿಂದ್ ನಮ್ಮ ಮನಿಗ್ ಹೊಂತ್ರ ನಾಳೆ ಊಟಕ್ ಬರ್ರಿ ಸರ್.
ಏ ಬ್ಯಾಡ್ರಿ ಬ್ಯಾಡ್ರಿ ಅಮರ, ನನ್ ಮಾತ್ ಕೇಳಿ. ಈಗ ರೂಲ್ಸ್ ಪ್ರಕಾರ ಹೋದ್ರಿ, ಈಗ ಅಕಸ್ಮಾತ್ ನೀವು ತುಂಬಿರ ಹಂಗಾತ, ಇಲ್ಲಕ ನಿಮ್ ಮನಿನ ಸೀಸ್ ಮಾಡೋದಾಕತ್ ನೋಡ್ರಿ.
ನಮ್ಮ ಮನಿ ಏನ್ ಸೀಸ್ ಮಾಡ್ಬೇಡ್ರಿ ಸರ, ನಿಮ್ಗೊಂದ್ ಐಡಿಯಾ ಕೊಡ್ತೇನ್ರಿ.
ಹಾ ಹೇಳ್ರಿ, ಕೊಡ್ಲಾ?
ಐಡಿಯಾ ಮಾಡ್ತೀರಿ? ನಮ್ಮ ಹೇಳ ಮಟ್ಟ ಕೇಳ್ರಿ ಸರ, ನಮ್ಮ ಮನ್ಯಾಗ ಒಂದ್ ದೊಡ್ಡ ಖಜಾನಿನ ಐತ್ರಿ, ಅದನ್ನ ತಗೊಂಡ್ ಹೋದ್ರ ರೊಕ್ಕ ರೊಕ್ಕ ನಿಮಗ.
ಕೊಡ್ರಿ, ನಾವ್ ರೊಕ್ಕ ಕೊಡ್ರಿ, ನಾವ್ ಹೋಗ್ಬಿಡ್ತೇವ್ರಿ. ಹೇಳ್ರಲ್ಲ, ಹೇಳ್ರಿ ಹೇಳ್ರಿ. ಹ್ಞೂನ್ರಿ.
ನಿಮ್ಮ ಅಪ್ಪ ಮಗನ.
ಖಜಾನ್ರಿ, ಎದ್ರ ಖಜಾನ್ರಿ, ಎದ್ರ ಖಜಾನ್ರಿ ತೋರ್ಸಲ್ಲ.
ಹಾ ತೋರ್ಸಿಲ್ರಿ ಸರ, ಇದನ್ನ ಎಳ್ಕೊಂಡ್ ಹೋಗ್ಬೇಡ್ರಿ ಸರ, ನನಗ್ ಸಾಕಾಗೈತ್ರಿ ಇಲ್ಲಿ.
ಏ, ನಾನ್ ನಡ್ಕೊಂಡ್ ಹೋಗಾಕೆ ನನಗ್ ಕೊಟ್ಟ ನಾವ್ ಸಾಲ.
ಸರ ಜಾಮೀನ್ ಸಯ್ಯ ಇವ್ ಮಾಡಿದನ್ರಿ ನನ್ ಗಂಡ.
ಏ ಹೌದು.
ಈ ಸಾಲಕ್ಕೂ ನನಗೂ ಸಂಬಂಧ ಇಲ್ಲಪ್ಪ. ನಿನ್ನ ಸಂಘ ಬಲ ನನ್ನ ಗಂಡ ಬಲ, ಏನಾರ ಮಾಡ್ಕೊಂತ ಹೋಗ್ಬಿಡ್ನಿ.
ಹಲೋ ಹಲೋ ಹಲೋ, ಒಂದ್ ನಿಮಿಷ ನಿಮಿಷ. ಏ ಅಮರ ಅಮರ, ಒಂದ್ ನಿಮಿಷ ಬರೀಲಿ ಬರೀಲ್ರಿ ಸಂಗೀತ.
ಏ ಸರ್ ಸರ್, ಸರಿ ಸರಿ.
ಹ್ಞೂ ಹೇಳಿ.
ನೋಡ್ರಿ, ನನಗ್ ಸಾಲ ಕೊಟ್ಟಿರೋ, ನನ್ನ ಹೆಂಡತಿ ಕೊಟ್ಟಿರೋ,
ಹ್ಞೂ ನಿಮ್ಮ ಹೆಂಡತಿಗೆ ಕೊಟ್ಟೋ ಸಾಲ ರೀ.
ಮತ್ ನಾ ಯಾಕೆ ತುಂಬಕ್ರಿ?
ಸೈ ಯಾರು ಮಾಡ್ಯಾರಪ್ಪ?
ಸೈ ನೀ ಮಾಡಂದಿ ಮಾಡ್ಲಿಪ್ಪ.
ಏ ಹಲೋ, ಅದನ್ನೆಲ್ಲ ಹಾಕಬಾರ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದ್ರಿ. ನೀವು ಕೊಟ್ರ ನಾವ್ ತಗೊಂಡ್ ಹೋಗ್ತೇವ್ರಿ, ಇಲ್ಲಾಂದ್ರೆ ನಿಮ್ ಮನಿ ಮೇಲೆ ಸೀಜ್ ಹಾಕದ್ರಿ. ಏನ್ ಮಾಡ್ತೀರಿ ಹೇಳ್ರಿ?
ನೋಡ್ರಿ,
ಮನಿ ಸೀಜ್ ಆತಂದ್ರ ಮಾರಾಟಕ್ಕೆ ಇರ್ತೇವೆ.
ಸೀಜ್ ಗೀಜ್ ನಮ್ ಕಡೆ ನಡೆಯಲ್ರ ಅದ. ನೋಡ್ರಿ, ನಮಗ ಈ ವಾರ ತುಂಬಾಕ್ ಆಗಲ್ರ, ನಾವ್ ಮುಂದಿನ ತಿಂಗಳು ತುಂಬೋರು.
ಈಗ ಹೋದ ತಿಂಗಳು ಇದ ಅಂದಿರಿ ನೀವು, 2 ತಿಂಗಳು ತಪ್ಸಿರಿ, 3 ತಿಂಗಳು ಆಗೋದಿಲ್ಲ. ಮೇಲೆ ಮ್ಯಾನೇಜರ್ ನಮ್ಮನ್ನ ಬೇಯತಾರೆ.
ನಮಗ ಹೇಳ್ಬೇಡ್ರಿ, ಈಗ ನಾವ್ ಮುಂದಿನ ತಿಂಗಳ ತುಂಬ್ತವ್ರ. ಈಗ ನಿಮ್ಮ ಪಾಡಿಗೆ ನೀವು ಹೋಗ.
ಏ ಸರ ಬರೀ ಆತ, ನಮ್ಮ ಮ್ಯಾನೇಜರ್ ಕರೆಯತ್ತಾರೋ, ಬರೀ ಆತ, ನಿಮ್ ಹಿಂಗಾರ ಕೆಲಸ ಆಗೋದಿಲ್ಲ, ನಿಮ್ ಕೊಡುವಂತ ಮಾಡುವಂತ ಬರೀ ಆತನ.
ಏ ಏ ಬೇಡ ನೋಡು, ನನಗ್ ದಿವ್ಸಕ್ ನಾ ಕೊಟ್ರ ಖರೆ ಒಂದ್ ಕಟ್ ಬಿಡಿ ಕೊಡ್ತಾನಂದ್ರ ನೀ ಜಳ್ಕೋದು ಬೇಡ, ನಾನ ಬರ್ತಾನ ನಡಿ.
ಹೇಳಪ್ಪ ಏನ? ಹಾ ಹಾ,
ಯಾನೇನು ಸಾಹೇಬ?
ಏನ್ರಿ ಕಂತ್ರಿ ಅಂತ ಹೆಸರು ಇಟ್ಕೊಂಡಿರಿ, ಏನು ನಂಗೆ ತಿಳಿದಂಗ ಆಗೈತಿ. ನಮ್ಮ ಮ್ಯಾನೇಜರ್ ಕರ್ಕೊಂಡ್ ಬರ್ತೀನಿ, ಶೀಲ್ ಮಾಡ್ತೀನಪ್ಪ.
ಏ ನಿಂದ್ರ, ಏ ನಿಂದ್ರ ಬರ್ತಾನ. ಏ
ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ಎಲ್ಲಾ ಉತ್ತರ ಕರ್ನಾಟಕ ಜನತೆ ಹಾಯ್ ಹೇಳ್ತೀವ್ರಿ. ನಾವ ಇದು ಯಾವ್ರ ಮುರುಗೋಡ್కి ಇವತ್ತ ಶೂಟಿಂಗ್ ಮಾಡಕ್ ಬಂದಿದ್ದೀವ್ರಿ.
ಮುರುಗೋಡು
ಫಸ್ಟ್ ಟೈಮ್ ಬಿಂದುಶ್ರೀ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಐತಿ. ಈ ಚಾನಲ್ ಫಸ್ಟ್ ಟೈಮ್ ವಿಡಿಯೋ ಮಾಡಕ್ ಬಂದಿನ್ರಿ. ಇದೆಲ್ಲ ಬಿಂದುಶ್ರೀ ಯೂಟ್ಯೂಬ್ ಚಾನಲ್ ಮೆಂಬರ್ಸ್. ನಿಮ್ ನಿಮ್ ಪರಿಚಯ ನೀವು ಮಾಡ್ಕೊಟ್ರೆ ಚಲೋ ಆಗ್ತೈತಿ ನೋಡ್ರಿ. ನಿಮ್ ನಿಮ್ ಹೆಸರು ಗೊತ್ತಿಲ್ಲ. ಇವ್ರ ಎಡಿಟಿಂಗ್ ಮಾಡ್ತಾರ ಸರ್ ಮಂಜು ಸರ್ ಅಂತ ಹೇಳಿ. ಸರ್ ನಿಮ್ ಹೆಸರು?
ಚಂದ್ರು
ಇವ್ರ ಕ್ಯಾಮ್ರಾಮ್ಯಾನ್ ಚಂದನ್ ಅಂತ ಹೇಳ್ರಿ. ಸರ್ ನಿಮ್ ಹೆಸರು?
ಸೋಮ್ಲಿಂಗ್ ಕುಲ್ಕಾರ.
ಇವ್ರು ಆಕ್ಟಿಂಗ್ ಮಾಡ್ತಾರ್ರಿ. ಇವ್ರದೇ ಚಾನಲ್ ಇದ. ಆಮೇಲೆ ನಿಮ್ ಹೆಸರು ನಿಮ್ ಹೇಳ್ರಿ ಸರ್.
ಶಿವಪ್ಪ ಚೌಡಪ್ಪನವರು. ಸರೋಜ್ ಬುದಿಯಾಳ.
ನಾವಂತೂ ನಿಮ್ಗೆ ಗೊತ್ತಿದಾವಲ್ರಿ ಲಕ್ಷ್ಮೀ ಬೈಲಹೊಂಗಲ ಅಂತ ಹೇಳಿ.
ಹಾ,
Bindushri NAYANAGAR ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಂಗ ಸೇರು ಮಾಡ್ರಿ ವಿಡಿಯೋಸ್ ಎಲ್ಲಾರ್ಗಿ. Bye friends.